ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಅವ್ರ ಸರ್ಕಾರ ಅವರ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಮರಿ ಖರ್ಗೆ ಅವರು ಅಂದರೆ ಪ್ರಿಯಾಂಕ್ ಖರ್ಗೆ ಅವರು ಪ್ರಿಯಾಂಕ ಅನ್ನೋದು ಒಂದು ಹೆಣ್ಣುಮಗಳ ಹೆಸರು ಅದು ಯಾವುದೇ ಕಾರಣಕ್ಕ ಅದು ಏನಕ್ಕೆ ಯಾರನ್ನ ಮೆಚ್ಚೋದಕ್ಕೋಸ್ಕರ ಅದು ಪ್ರಿಯಾಂಕ್ ಖರ್ಗೆ ಅಂತ ಹೇಳಿ ಅವ್ರ ಮಗನಿಗೆ ಇಟ್ಟಿದ್ದಾರೆ ಗೊತ್ತಿಲ್ಲ ಅದು ಇಂದಿರಾ ಗಾಂಧಿ ಅವ್ರನ್ನ ಮತ್ತು ರಾಜೀವ್ ಗಾಂಧಿ ಅವ್ರನ್ನ ಮತ್ತು ಸೋನಿಯಾ ಗಾಂಧಿ ಅವ್ರನ್ನ ಮೆತ್ಸೋದಕ್ಕೆ ಅವ್ರ ರಾಹುಲ್ ಅನ್ನು ಮತ್ತೆ ಪ್ರಿಯಾಂಕ್ ಅಂತ ಏನು ಹೆಸರಿಟ್ಕೊಂಡಿದ್ರು ಇಟ್ಕೊಂಡಿದ್ರು ಅದನ್ನು ಹೆಸರು ಪ್ರಿಯಾಂಕ್ ಖರ್ಗೆ ಅಂತ ಹೇಳಿ ಇಟ್ಟಿದ್ದಾರೆ ಏನಕ್ಕಂದ್ರೆ ಅವ್ರನ್ನ ಮೆಚ್ಚಿಸಿ ಅವ್ರ ತಂದೆಯವರು ಏಳು ಬಾರಿ ಶಾಸಕರಾದರು ಮೂರು ಬಾರಿ ಲೋಕಸಭಾ ಸದಸ್ಯರಾಗಿದ್ದಾರೆ ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ ಉನ್ನತ ಉನ್ನತ ಸ್ಥಾನಗಳನ್ನು ಗೃಹ ಮಂತ್ರಿಗಳು ಬೇರೆ ಬೇರೆ ಲೋಕೋಪಯೋಗಿ ಕಂದಾಯ ಇಲಾಖೆ ಎಲ್ಲ ಅನುಭವಿಸಿ ಇವತ್ತು ನೂರು ವರ್ಷ ಇವರು ಗುಲ್ಬರ್ಗದಲ್ಲಿದ್ದು ಇವರು ಸಾವಿರಾರು ಕೋಟಿ ಹಣ ಮಾಡ್ಕೊಂಡು ಇವತ್ತು ಗುಲ್ಬರ್ಗ ಪರಿಸ್ಥಿತಿ ನೋಡಿದಂಥ ಸಂದರ್ಭದಲ್ಲಿ ಎಲ್ಲಿ ನೋಡಿರೋ ರಸ್ತೆ ಗುಂಡಿಗಳು ಎಲ್ಲಿ ನೋಡಿದ್ರೂ ಬಾಳಂತಿಗಳು ಸಹಾಯ ಅಂಥವುದು ಎಲ್ಲಿ ನೋಡಿದ್ರ ಅಂಗನವಾಡಿ ಕಾರ್ಯಕರ್ತರು ಏನಿದ್ದಾರೆ ಅವರಿಗೆ ನೀವು ಸಂಬಳ ಕೊಟ್ಟಿರೋ ಅವರು ಆತ್ಮಹತ್ಯೆ ಮಾಡ್ಕೊತಾ ಇರ್ತಕ್ಕಂಥದ್ದು ಗ್ರಂಥಾಲಯದಲ್ಲಿರ್ತಕ್ಕಂಥ ಸಹಾಯಕ್ಕೆ ಅವ್ರಿಗೆ ಸಂಬಳ ಕೊಟ್ಟಿಲ್ಲ ಅಂತೇಳಿ ಡೆತ್ ನೋಟ್ ಬಂದ್ಬಿಟ್ಟು ಸಾಧ್ಯ ಮತ್ತೆ ಮತ್ತು ನಿಮ್ಮ ಪ್ರಿಯಾಂಕರಿಗೆ ಅವ್ರು ಏನು ಐ ಟಿ ಬಿ ಟಿ ಕಂಪ್ನಿಯಲ್ಲಿ ಕೆಲಸ ಮಾ ಮಂತ್ರಿಗಳಾಗಿದ್ದಾರೆ ಐ ಟಿ ಬಿ ಟಿ ಕಂಪ್ನಿಯಲ್ಲಿ ನೀವು ಯಾವ ರೀತಿ ಮೂಲ ಸೌಕರ್ಯ ಕೊಟ್ಟರೆ ಐ ಟಿ ಬಿ ಟಿ ಕಂಪ್ನಿಗಳು ಹೊರ ರಾಷ್ಟ್ರಗಳಿಂದ ಕರ್ನಾಟಕಕ್ಕೆ ಬರ್ತದೆ ಅನ್ನೋ ಕಾಮನ್ ಸೆನ್ಸಿಂದ ಇವತ್ತು ಸುಮಾರು ಮೂವತ್ತು ಸಾವಿರ ಯುವಕರಿಗೆ ಕೆಲಸ ಕೊಡ್ತಾ ಇರ್ತಕ್ಕಂಥ ಒಂದು ಕಂಪ್ನಿ ಇವತ್ತು ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇದೆ ಅಂತಾರೆ ಅದಕ್ಕೆ ಕಾರಣ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯವ್ರ ಸರ್ಕಾರ ಇಂಥ ನಾಲಾಯಕ್ ಪ್ರಿಯಾಂಕ್ ಅವರು ಇವತ್ತು ಆರ್ ಎಸ್ ಎಸ್ನ ಬ್ಯಾನ್ ಮಾಡ್ತೀರಿ ಹೇಳಿ ಹೋಗ್ತಾ ಇದ್ದಾರೆ ಇವರು ಓದಿರ್ತಕ್ಕಂಥ ಒಂದು ನಾಲ್ಕನೇ ಕ್ಲಾಸ್ ಅಂತ ಹೇಳಿ ಎಲ್ಲ ಅಲ್ಲಿ ಗುಲ್ಬರ್ಗದಲ್ಲಿರ್ತಕ್ಕಂಥವರೆಲ್ಲ ಹೇಳ್ತಾರೆ ಬೇಗ್ ಸರ್ಟಿಫಿಕೇಟ್ಗಳು ಮಾಡ್ಕೊಂಡು ಓಡಾಡ್ತಾ ಇದ್ದಾರಂತೆ ಪ್ರಿಯಾಂಕ್ರ ಖರ್ಗೌರ್ಗೆ ನಾನು ಹೇಳ್ತೀನಿ ನಿಮಗೆ ಸ್ವಲ್ಪ ಆದರೂ ಜ್ಞಾನ ಇದೆಯಾ ಎಜುಕೇಷನ್ ಬಗ್ಗೆ ನಿಮ್ಗೆ ಏನಾದರೂ ಜ್ಞಾನ ಇದೆಯಾ ಇವತ್ತು ನೀವು ಆರ್ ಎಸ್ ಎಸ್ನ ಬೈಯೋದು ಬಿ ಜೆ ಪಿನ ಬೈಯೋದು ಬಿಟ್ಟರೆ ನೀವು ಡೆವಲಪ್ಮೆಂಟ್ ಕೆಲಸ ಏನು ಮಾಡಿದ್ದೀರಿ ನಿಮ್ಮ ಇಲಾಖೆಯಲ್ಲಿ ಏನೇನು ಕೆಲಸಗಳು ಮಾಡಿದ್ದೀರಿ ನಿಮ್ಮ ಇಲಾಖೆಯಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಸಬ್ ಇನ್ಸ್ಪೆಕ್ಟ್ರು ನೇಮಕಾತಿಯಲ್ಲಿ ನಿಮ್ಮದು ಏನು ಪಾತ್ರ ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನೀವು ರಾಜಕಾರಣಕ್ಕೆ ನಾಲಾಯಕ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಆರ್ ಎಸ್ ಎಸ್ ತಟ್ಟೆಗೆ ಬಂದರೆ ನೀವಾಗಲಿ ಯಾರೇ ಆಗಲಿ ಆ ಸಂತೋಷದಾಡಿರ್ಬೋದು ಆದನು ಒಂಥರ ಬಪ್ಪನ್ ಥರ ಮಾತಾಡ್ತಾನೆ ನಾವು ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಇರ್ತಕ್ಕಂಥ ಏನು ಕಾರ್ಮಿಕರು ಕಿಟ್ಟಿದೆ ಅದು ಬೆಲೆ ಬಾಳಂಥ ಒಂದು ಎರಡು ಸಾವಿರದ ಆರ್ನೂರಕ್ಕೆ ನೀವು ಮ ಅದನ್ನು ಕಾರ್ಮಿಕರಿಗೆ ಕೊಡೋದಕ್ಕೆ ನೀವು ಹಂಚಿದ್ದೀರಿ ಅದ್ರ ಮೇಲೆ ಒಂದ್ರ ಮೇಲೇ ಕನಿಷ್ಠ ಪಕ್ಷ ಎರಡು ಸಾವಿರ ರೂಪಾಯಿ ರೈಸ್ ಮಾಡಿ ಅದರಲ್ಲೂ ಹಣ ಲಭ್ತಾಯಿಸೋ ಕೆಲಸಗಳನ್ನು ಇವತ್ತು ಮಾಡಿಕೊಂಡು ಇವತ್ತು ನಿಮ್ಮ ಸರ್ಕಾರದಲ್ಲಿ ಆಗ್ತಾ ಇರ್ತಕ್ಕಂಥ ವೈಫಲ್ಯ ಗುಂಡಿ ಬಿದ್ದ ರಸ್ತೆಗಳು ಕುಡಿಯ ನೀರಿನ ಸಮಸ್ಯೆ ಕಾಂಗ್ರೆಸ್ನ ಗೂಂಡಗಳ ಉಪಟಳ ಎಲ್ಲಿ ನೋಡಿದ್ರೂ ಡ್ರಗ್ಸ್ ಮಾಫಿಯಾ ರೈತರ ಆತ್ಮಹತ್ಯೆಗಳು ಪ್ರವಾಹ ಮತ್ತು ಬೆಳೆ ಗುಲ್ಬರ್ಗದಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಕೊನೆ ಸ್ಥಾನ ಫಲಿತಾಂಶದಲ್ಲಿ ಇವೆಲ್ಲ ಇರ್ತಕ್ಕಂಥ ಸಂದರ್ಭದಲ್ಲಿ ಹೆಣ್ಮಕ್ಳ ಅತ್ಯಾಚಾರ ಮಾನಭಂಗ ಕೊಲೆಗಳು ಇವೆಲ್ಲ ನಡೀತಾ ಇದ್ರೂ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೀತಿಯಾದಂಥ ಡೆವಲಪ್ಮೆಂಟ್ ಕೆಲಸ ನಡೀತಾ ಇಲ್ಲ ಇದನ್ನು ಮರಮೈಸೋದಕ್ಕೋಸ್ಕರ ನೀವೇನು ಆರ್ ಎಸ್ ಎಸ್ನ ಬ್ಯಾನ್ ಮಾಡ್ತೀರಿ ಅಂತೇಳಿ ಬಂದಿದ್ದೀರಿ ಆರ್ ಎಸ್ ಎಸ್ ತಂಟೆಗೆ ಬಂದರೆ ನೀವು ಸುಟ್ಟು ಭಸ್ಮ ಹಾಕ್ಬಿಡ್ತೀರಿ ಅವು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಹೇಳೋದಿಷ್ಟೇ ನಿಮ್ಮ ಸಚಿವರಾದಂಥ ಸಂತೋಷ್ ಲಾಡು ಪ್ರಿಯಾಂಕ್ ಖರ್ಗೆ ಅವರು ಇವರಿಗೆ ಸರಿಯಾದಂಥ ಬುದ್ಧಿ ಹೇಳಿ ನ್ಯಾಯವಾಗಿ ನಡ್ಕೊಳ್ಳ್ದೆ ಹೋದರೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಆರ್ ಎಸ್ ಎಸ್ನ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸ್ವಯಂ ಸೇವಕನೂ ನಿಮ್ಗೆ ತಪ್ಪ ತಕ್ಕ ಪಾಠ ಕಲಿಸ್ತಾನೆ ನಾವೆಲ್ಲೂ ಹೋಗಿ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿಲ್ಲ ನಾವು ಎಲ್ಲೂ ಬಂದು ಬೋಲ್ ಸ್ಟೇಷನ್ ಮೇಲೆ ಅಲ್ಲೇ ಮಾಡಿಲ್ಲ ಪೊಲೀಸವ್ರ ಮೇಲೆ ಅಲ್ಲೇ ಮಾಡಿಲ್ಲ ಬೋಲ್ ಬೆಂಕಿ ಕಕ್ಕೋಗಿಲ್ಲ ಉಗ್ರಗಾಮಿಗಳು ನಮ್ಮ ಬ್ರದರ್ಸ್ ಅಂತ ಹೇಳಿಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ದೇಶದ ಬಗ್ಗೆ ನಮ್ಮ ಧರ್ಮದ ಬಗ್ಗೆ ಇವತ್ತು ಪ್ರಚಾರ ಮಾಡ್ತಾ ಇರ್ತಕ್ಕಂಥ ದೇಶಭಕ್ತಿಯಲ್ಲಿ ತೊಡಗಿರ್ತಕ್ಕಂಥ ಆರ್ ಎಸ್ ಎಸ್ನ ಬ್ಯಾನ್ ಮಾಡ್ತೀರಿ ಅಂತ ಹೇಳ್ತಾ ಇರ್ತಕ್ಕಂಥ ನೀವು ಎಷ್ಟು ಮಾತ್ರ ನೀವು ನಾಯಕರೋ ನಾನಾಯಕರೋ ಹೇಳಿ ಸಾರ್ವಜನಿಕರು ಇವತ್ತು ಮಾತಾಡ್ತಾ ಇದ್ದಾರೆ ಇವತ್ತು ಸರ್ಕಾರಿ ಉದ್ಯೋಗಿಗಳಾಗಿರ್ತಕ್ಕಂಥವ್ರು ಅದು ರಾಜ್ಯ ಸರ್ಕಾರ ಆಗಿರ್ಬೋದು ಕೇಂದ್ರ ಸರ್ಕಾರದಾಗಿರ್ಬೋದು ಇಷ್ಟ ಇರುತ್ತೆ ಆರ್ ಎಸ್ ಎಸ್ ಅಲ್ಲಿ ಹೋಗ್ತಾರೆ ಇಷ್ಟ ಇರುತ್ತೆ ಕಾಂಗ್ರೆಸ್ ಅಲ್ಲಿಗೂ ಸಪೋರ್ಟ್ ಮಾಡ್ತಾರೆ ಅಂಥವ್ರು ನೀವು ಸಸ್ಪೆಂಡ್ ಮಾಡ್ತೀರಿ ಅಂತ ಹೇಳ್ತಾ ಇದ್ದೀರಲ್ಲ ಸಿದ್ದರಾಮಯ್ಯನವರೇ ಪ್ರಿಯಾಂಕ್ ಅವ್ರೆ ಸಂತೋಷ್ ಲಾಡೋರೇ ನಾನು ನಿಮ್ಗೆ ಹೇಳೋದು ಇಷ್ಟೇ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬರುತ್ತೆ ಇವತ್ತು ನೀವೇನಾದರೂ ಇದೇ ಮಾತುಗಳನ್ನು ಯು ಪಿ ಯಲ್ಲಿ ನಮ್ಮ ಯೋಗಿ ಆದಿತ್ಯನಾಥ್ ಅವರು ಏನು ಸಿ ಎಂ ಆಗಿದ್ದಾರೆ ಆ ಜಾಗದಲ್ಲಿ ಹೇಳಿದರೆ ನೀವು ಇಷ್ಟೊಳಗಡೆ ಇಷ್ಟೊತ್ತಿಗಾಗಲೇ ಆಗಲೇ ನೀವು ಜೈಲಲ್ಲಿ ಇರ್ತಾ ಇದ್ರಿ ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಜೈಲಿಗೆ ಹಾಕೋಂಥ ದಿನಗಳ ಹತ್ತಿರನೇ ಬರ್ತಾ ಇದೆ ಆರ್ ಎಸ್ ಎಸ್ ತಂಟೆಗೆ ಬಂದ್ರೆ ಸುಟ್ಟು ಭಸ್ಮ ಆಗ್ತೀರಿ ನೀವು ಅದಕ್ಕೋಸ್ಕರ ನಾನು ಒಬ್ಬ ಸ್ವಯಂ ನಾನು ಈ ದೇಶ ಸೇವೆ ಮಾಡೋದಕ್ಕೆ ಈ ದೇಶಕ್ಕೋಸ್ಕರ ಪ್ರಾಣ ಕೊಡೋದಕ್ಕೂ ರೆಡಿ ಆಗಿದ್ದೀನಿ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶ ಭಕ್ತರ ಪರವಾಗಿ ನೀವು ನಿಲ್ಲಬೇಕೇ ವಿನಃ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋರ ಪರವಾಗಿ ನೀವಿದ್ದು ಇವತ್ತು ಆರ್ ಎಸ್ ಎಸ್ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥವು ನಿಮ್ಮ ಕಾಂಗ್ರೆಸ್ ಸರ್ಕಾರದ ವೈಫಲ್ಯವನ್ನು ಮುಚ್ಕೊಳ್ಳೋದಕ್ಕೋಸ್ಕರನೇ ವಿನಃ ನಿಮ್ಮ ಹೈಕಮಾಂಡ್ನ ಮೆಚ್ಚೋದಕ್ಕೆ ವಿನಃ ಮತ್ತೆ ಒಂದು ಕಮ್ಯುನಿಟಿಯನ್ನು ಮೆಚ್ಚಿ ಅವ್ರನ್ನ ಓಟ್ಗಳ ಹಾಕ್ಸ್ಕೊಳ್ಳೋದಕ್ಕೆ ಆರ್ ಎಸ್ ಎಸ್ನ ಬ್ಯಾನ್ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ ನೀವು ಆರ್ ಎಸ್ ಎಸ್ ಕಂಟೆಗೆ ಬಂದರೆ ಸುಟ್ಟು ಭಸ್ ಭಸ್ಮಾ ಹಾಕ್ಬಿಡ್ತೀರಿ ಅದಕ್ಕೋಸ್ಕರ ನಾವು ಮುಂದಿನ ದಿನಗಳಲ್ಲಿ ನಾವೆಲ್ಲ ಕಡೆನು ಯಾರ್ಯಾರು ಈ ಆರ್ ಎಸ್ ಎಸ್ ವಿರುದ್ಧವಾಗಿ ಮಾತಾಡ್ತಿರೋ ನೀವು ಎಲ್ಲೇ ಕಾರ್ಯಕ್ರಮಗಳನ್ನು ನಂಬ್ಕಂಡ್ರೂ ನಾವು ಆರ್ ಎಸ್ ಎಸ್ ಸಂಘಟನೆ ಅವರು ಒಂದು ಸೂಚನೆ ಕೊಡಲಿ ಅಂತೇಳಿ ಇರೀ ದೇಶಭಕ್ತ ಭಕ್ತರು ಕಾಯ್ತಾ ಇದ್ರಿ ಈ ಸಚಿವರುಗಳಿಗೆಲ್ಲ ಗೆರವ್ ಮಾಡೋದ್ರ ಮುಖಾಂತರ ಮುಂದಿನ ಚುನಾವಣೆಗಳಲ್ಲಿ ನಿಮ್ಮನ್ನ ಪರ್ಮನೆಂಟ್ ಆಗಿ ಮನೆ ಕಳಿಸೋಂಥ ಕೆಲಸ ನಾವು ಮಾಡ್ತೀವಿ